ನಾವು ಕೂಡ ಒತ್ತಡ ಹಾಕ್ತಾ ಇದ್ದೀವಿ ಸರ್ಕಾರ ಮೇಲೆ, ಸಿ ಎಂ ಮೇಲೆ. ಅವರು gokak ಮತ್ತು chikodi ಎರಡೂ ಆಗ್ಬೇಕಂತ ಇವತ್ತಿನ gokak ಜಿಲ್ಲಾ ಹೋರಾಟ ಸಮಿತಿಯಲ್ಲಿ ಡಿಮಾಂಡ್ ಮಾಡಿದ್ವಿ. ಅವರು ಫಸ್ಟ್ ಟೈಮು ಜಿಲ್ಲಾ ಶಾಸಕರನ್ನ ಕರಿತೀವಿ ಅಂತ ಹೇಳಿದ್ದಾರೆ.
ಹಾಂ,
ಅವ್ರದ್ದು ಅಭಿಪ್ರಾಯ ಪಡೆಯೋಣ, ಎಮ್ ಎಲ್ ಸಿ ಎಂ ಪಿಗಳು ಅವ್ರದ್ದು ಅಭಿಪ್ರಾಯ ಪಡೆದು ನಾನು ಅಂತಿಮ ನಿರ್ಣಯ ಮಾಡೋಣ ಅಂತ ಇವತ್ತು ಬರ ನಿಯೋಜಕರಿಗೆ ಭರವಸೆ ನೀಡಿದ್ದಾರೆ.
ಯಾವಾಗ ಏನಾದರೂ ಸಭೆ ಕರೀತೀರಿ ಸರ್?
ಸರ್, ಪ್ರತಿ ಬಾರಿ ಕೂಗು ಹೆಚ್ಚಾದಾಗ ಸರ್, ಜಿಲ್ಲಾ ಹೋರಾಟದ ಕೂಗು ಹೆಚ್ಚಾದಾಗ ಸರ್ ಈ ಸಭೆ ಮಾಡ್ತೀವಿ ಅಂತ ಹೇಳ್ತಾರೆ ಸರ್.
ಸರ್, ಯಾವಾಗ ಸಭೆ ಆಗತ್ತೆ
ಅಲ್ಲ, ಸಭೆ ಬರ್ತೈತಿ, ಹಿಂದೆ ಯಾವಾಗ ಹೇಳಿಲ್ಲ, ಫಸ್ಟ್ ಟೈಮ್ ಸಭೆ ಆಗ್ತಾ ಇದೆ. ಶಾಸಕರ ಸಭೆ ಆಗೋದು ಫಸ್ಟ್ ಟೈಮು. ಮನವಿ ಕೊಟ್ಟಿದ್ರು, ಹೋರಾಟ ಆಗ್ತಾ ಇತ್ತು, ಪ್ರತಿಭಟನೆ ಆಗ್ತಾ ಇತ್ತು. ಶಾಸಕರ ಸಭೆ ಯಾವಾಗ ಇಲ್ಲ, ಈ ಸಾರಿ ಅಧಿವೇಶನದಲ್ಲಿ ಮಾಡ್ತಾ ಅಂತ ಹೇಳಿದ್ದಾರೆ.
ಸರ್? ನೀವು ಯಾವ್ಯಾವ ಜಿಲ್ಲೆಗಳು ಆಗ್ಬೇಕಂತೇಳಿ ಮನವಿ ಮಾಡಿದ್ರಿ?
ಸರ್ಕಾರ
ಮೂರು ಇದೆ, ಮೂರು ಇದೆ, ಎರಡೂ ಇದೆ ಅಂದ್ರೆ chikodi ಮತ್ತು gokak.
ಒಂದ್ ಕಡೆ athani, ಮತ್ತೊಂದ್ ಕಡೆ bailhongalದವರು ನಮಗೆ ಆಗ್ಬೇಕು.
ಇಲ್ಲ ಇಲ್ಲ, ಅದು ಅದು ಯಾವುದೂ ಆಗಲಿಕ್ಕೆ ಕಷ್ಟದ ಕೆಲಸ. ಯಾಕಂದ್ರೆ ಮುಂಚೆ ಇವೆಲ್ಲ ಶಿಫಾರಸಾಗಿಬಿಟ್ಟು ಇದಕ್ಕೆ ಭೌಗೋಳಿಕ ಹಿನ್ನೆಲೆ ಇದೆ, ಆರ್ಥಿಕ ಹಿನ್ನೆಲೆ, ಎಲ್ಲ ಸೌಲಭ್ಯಗಳ ಆಧಾರದ ಮೇಲೆ ಸುಮಾರು ಇಪ್ಪತ್ತು ವರ್ಷಗಳಿಂದ ರೆಕಮೆಂಡ್ ಆಗಿದಂಥ ಇವು ಜಿಲ್ಲೆಗಳು.
ಹಾಂ
ಸಿ ಎಂ ಸಿದ್ರ ಸಿ ಎಂ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇರುವಾಗಲೇ ಈ ಬೇಡಿಕೆ ಈಡೇರುತ್ತಾ ಅಂತ
ನಾನು ನೋಡೋಣ, ಆದಷ್ಟು ಬೇಗ ಇತ್ಯರ್ಥ ಮಾಡಲಿಕ್ಕೆ ಹೇಳಿದ್ದೀವಿ. ಆದರೆ ಒಳ್ಳೆಯದು, ವಿಭಜನೆ ಆಗೋದು ಒಳ್ಳೆಯದು. ಓಕೆ,
ಮತ್ತೆ
ಸರ್, ನಾ ನಾಳೆ ಬಿ ಜೆ ಪಿಯವರು ಪ್ರತಿಭಟನೆ ಮಾಡ್ತಿದ್ದಾರೆ ಸರ್.
ಮಾಡಲಿ, ಮಾಡ್ಲಿಕ್ಕೆ ಏನು ಅದೇನೆ, ಅವರು ರೈತರ ಪರವಾಗಿ ಮಾಡ್ತಿದ್ದಾರೆ, ಮಾಡಲಿ. ಆದರೆ ಅದ್ರಲ್ಲಿ ರಾಜಕೀಯ ಮಿಕ್ಸ್ ಆಗಬಾರ್ದು. ಅವ್ರಿಗೆ ನ್ಯಾಯ ದೊರಕಿಸ್ಕೊಡ್ಲಿಕ್ಕೆ ಹೋರಾಟ ಮಾಡಲಿ, ನಮ್ಮ ಸಪೋರ್ಟ್ ಇದ್ದೇ ಇರ್ತದೆ. ನ್ಯಾಯಸಮ್ಮತವಾಗಿರಬೇಕು. ಒಂದು ನಮ್ಮ ಕೇಳೋ ಜೊತೆ ಕೇಂದ್ರದ ಕೂಡ ಅದರಲ್ಲಿ ಪಾತ್ರ ಇದೆ.
ಹಾಂ
ಬಿ ಜೆ ಪಿ ನಮ್ಮ ನಟ ತೋರಿಸ್ತಾರೆ ಅವರು, ಅವ್ರ ಸರ್ಕಾರದ ಕೂಡ ಅದರಲ್ಲಿ ಪಾತ್ರ ಭಾಳಷ್ಟು ಇದೆ. ಸೊ ಅವರು ಕೂಡ ಅದ್ರ ಜವಾಬ್ದಾರಿ ಹೊರಬೇಕು, ಹೊತ್ಕೋಬೇಕು. ಅವರು ನಮ್ಮ ರಕ್ಷಣೆ ಕೇಂದ್ರ ಸರ್ಕಾರ ಬರುವಂಥ ಪ್ರಯತ್ನ ಮಾಡಬೇಕು.
ಸರ್ ಇನ್ನೊಂದು ಸರ್, ಮತ್ತೆ ಟಿಪ್ಪು ಸುಲ್ತಾನ್ ಜಯಂತಿ ಏನು ಬ್ಯಾನ್ ಆಗಿತ್ತು ಸರ್, ಅದನ್ನ ಆಚರಣೆ ಮಾಡ್ಬೇಕಂತ ಹೇಳಿ ಸರ್ ನಾಳೆ ಒಂದು ಪ್ರಶ್ನೆ ಇದು ಇದೆ ಸರ್.
ಇಲ್ಲ ಇಲ್ಲ, ಅದು ಯಾವುದಿಲ್ಲ.
ಕಾಶಪ್ಪನವರವರು ಸರ್ ನಾಳೆ
ಅವ್ರವ್ರು ಮಾಡ್ಲಿಕ್ಕೆ ಸ್ವತಂತ್ರವಾಗಿ ಹಕ್ಕಿದೆ. ಸರ್ಕಾರ ಮಾಡಲಿಕ್ಕೆ ಕೆಲವು ನಿರ್ಬಂಧಗಳನ್ನು ಈ ಈ ರೀತಿಯೇ ಇರಬೇಕಂತ ಆ ರೀತಿಯಲ್ಲಿ ಮಾಡ್ತಾರೆ.
ಸರ್, ಈಗ
ಸೊ ಖಾಸಗಿಯಾಗಿ ಮಾಡಿದ್ರೆ ನಾವೇನು ಮಾಡ್ಲಿಕ್ಕಾಗಲ್ಲ, ಅದು ಅವರವರ ಇಷ್ಟ ಅಷ್ಟೆ.
ಸರ್ ಪ್ರತಿ ಸಾರಿ ಸರ್ ಎಂ
ಸರ್ಕಾರದಿಂದನೇ ಮತ್ತೆ ಆಚರಣೆ ಮಾಡ್ಬೇಕು.
ಹೇಳಿ
ಸರ್ ಪ್ರತಿ ಸಾರಿ ಅಧಿವೇಶನ ಈ ಕನ್ನಡ ರಾಜ್ಯೋತ್ಸವ ನಡೆದಾಗ ಎಂ ಎಸ್ನವರು ಕಿತಾಪತಿ ಮಾಡೋ ಕೆಲಸ ಮುಂದುವರಿತಾ ಇದೆ. ಇಲ್ಲಿ
ಮಾಡ್ತಾರೆ, ಅದಕ್ಕೆ ಶಾಶ್ವತವಾಗಿ ನಿರ್ಬಂಧ ಮಾಡುವಂಥ ಪ್ರಯತ್ನ ಆಗಬೇಕಷ್ಟೇ ಅದು. ಯಾಕಂದ್ರೆ ನೀವು ಹೇಳ್ದಂಗೆ ಪ್ರತಿ ಸಾರಿ ಬಂದೇ ಬರ್ತೈತೆ, ಕೇಸ್ ಹಾಕ್ತೀವಿ ನಾವು, ನ್ಯಾಯಾಲಯಕ್ಕೆ ಹೋಗ್ತದೆ.
ಹ್ಞೂ
ಅದಕ್ಕೇನಾದ್ರು ಒಂದು
ಬರೀ ಎಫ್ I ಆರ್ಗೆ ಸೀಮಿತ ಆಗಿದೆ ಅನ್ನೋದು
ಅದೇನೋ ಒಂದು ಆಗ್ಬೇಕಂತ ನಮ್ಮದು ಒಂದು ಆಸೆ ಇದೆ, ನೋಡೋಣ.
ಆ ನಿಟ್ಟಿನಲ್ಲಿ ಏನಾದ್ರು ಸಿ ಎಂ ಗಮನಕ್ಕೆ ತಂದು ಏನಾದ್ರು ಚರ್ಚೆ ಅದು ಮಾಡ್ತೀರಾ?
ತರೋಣ, ತರುವಂಥ ಪ್ರಯತ್ನ ಮಾಡ್ತೀವಿ ಶಾಶ್ವತವಾಗಿ. ಅದು ಎಲ್ಲರ ಸಮಸ್ಯೆ ಆಗ ಸುಮ್ಮನೆ ಗೊಂದಲ ಆಗ್ತೈತೆ ಅವು.
ಹಾಂ, ಇಲ್ಲೇ ಇದ್ದು ನಾಡದ್ರೋಹಿ ಘೋಷಣೆ ಕೂಗ್ತಾರೆ, ಆದರೂ ಕೂಡ ಏನು ಕ್ರಮ ಆಗ್ತಿಲ್ಲ ಸರ್. ಅವರೇ ಬರ್ತಾರೆ, ಅವರೇ ಇರ್ತಾರೆ.
ಇಲ್ಲ, ಅದ್ರ ಬಗ್ಗೆ ನೀವು ಹೇಳ್ದಂಗೆ ಸರ್ಕಾರದ ಗಮನಕ್ಕೆ ತರುವಂಥ ಪ್ರಯತ್ನ ಮಾಡ್ತೀವಿ. ಶಾಶ್ವತವಾಗಿ ಅದೇನಾರ ಪ್ರಯತ್ನ ಆಗ್ಬೇಕು, ಅದು ನಿಲ್ಲುವಂಥದ್ದು.
Okay
okay.
Okay sir.
ಒಟ್ಟು.